ಹಲೋ ಸ್ನೇಹಿತರೆ, ಇದು ನನ್ನ ಮೊದಲ ವಾಯ್ಸ್ ವಿಡಿಯೋ. ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ನಡೆದಂತಹ ಬೀಳ್ಕೊಡುಗೆ ಸಮಾರಂಭದ ಒಂದು ವಿಡಿಯೋ ನಿಮಗೋಸ್ಕರ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುಭ್ಯೋ ನಮಃ. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಮ್ಮ ಈ ಶಾಲೆಯು ಒಂದು ಜ್ಞಾನದ ಗೂಡು. ಈ ಜ್ಞಾನದ ಪುಟ್ಟ ಗೂಡಿಗೆ ನೀವೆಲ್ಲರೂ ನೂರಾರು ಕನಸುಗಳನ್ನು ಹೊತ್ತು ಬಂದವರು. ಇದೀಗ ಈ ಪುಟ್ಟ ಗೂಡನ್ನು ತೊರೆದು ಹೋಗುವ ಸಮಯ. ಅದುವೇ ಒಂದು ರೀತಿಯ ಖುಷಿಯ ಸಂದರ್ಭ ಹಾಗೂ ದುಃಖದ ಸಂದರ್ಭವೂ ಕೂಡ. ಈ ಸುಂದರ ನೆನಪುಗಳ ಗೋಪುರದ ಜೊತೆಗೆ ನಮ್ಮ ಒಂದು ಗೂಡಿಗೆಯು ಎಂದು ಈ ಬೀಳ್ಕೊಡುಗೆ ಸಮಾರಂಭವನ್ನು ಆಯೋಜಿಸಿದ್ದೇವೆ. ನಿಮ್ಮೆಲ್ಲರ ನನ್ ನಿಮ್ಮೆಲ್ಲರನ್ನು ನನ್ನ ತುಂಬು ಹೃದಯದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಮಂಗಳಂ ಗಣನಾಥಾಯ, ಮಂಗಳಂ ಹರಸೂನನೆ, ಮಂಗಳಂ ವಿಘ್ನರಾಯ, ವಿಘ್ನ ಹತ್ರೇಸ್ತು ಮಂಗಳಂ. ಎಲ್ಲರಿಗೂ ಮಂಗಳವಾಗಲೆಂದು ಪ್ರಾರ್ಥನೆಯನ್ನು ಹಾಡಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿನಿಯರಾದ ಕುಮಾರಿ ದಿಶಾ ಶೆಟ್ಟಿ ಮತ್ತು ಖುಷಿರವರು.
ಶ್ರೀಕಾರಣೇ ಶ್ರೀನಿವಾಸನೇ ಶ್ರೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ.
No. Rehan.
ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ ಲಕುಮಿಯ ಮನವ ಕಲುಕುತ್ತಲಿರುವ ಶ್ರೀ ವೆಂಕಟೇಶ ಭದ್ರಾದ್ರಿ ರಾಮನು ಇವನೇ ಮಧುರಾಪುರ ಶ್ಯಾಮನು ಇವನೇ ಶರಣಾಗಿ ಬಂದರೆ ಕಾಯೋ ನೀಲಾಮಯ.
Two.
ಶ್ರೀಕಾರನೇ ಶ್ರೀನಿವಾಸನೇ ಶೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀಶಂಖಭೂಷಿತನೇ ಆತ್ಮಾಯ ದೇಹಾಯ ಆರಾಧನೆ.
ಗಣೇಶನನ್ನು ಪ್ರಾರ್ಥಿಸಿದಂತಹ ನಮ್ಮ ವಿದ್ಯಾರ್ಥಿನಿಯರಿಗೆ ತುಂಬು ಹೃದಯದ ಧನ್ಯವಾದಗಳು. ವಿದ್ಯೆ ಎಂಬ ಎರಡಕ್ಷರದ ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವುದು. ವಿದ್ಯೆ ಎಂಬ ಎರಡಕ್ಷರ ಮನುಷ್ಯನನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವುದು.
ಗಳಿಸಿದ ಹಣ ಬಳಸಿದಷ್ಟು ಕಡಿಮೆಯಾಗುತ್ತದೆ, ಆದರೆ ಗಳಿಸಿದ ವಿದ್ಯೆ ಬಳಸಿದಷ್ಟು ಹೆಚ್ಚಾಗುತ್ತದೆ. ಹೀಗೆ ಹೇಳುತ್ತಾ ಮುಂದಿನ ಕಾರ್ಯಕ್ರಮ ಸ್ವಾಗತ ಭಾಷಣ. ಇಲ್ಲಿ ನೆರೆದಿರುವಂತಹ ಗಣ್ಯರನ್ನು ಸ್ವಾಗತಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ಹೆಮ್ಮೆಯ ಶಿಕ್ಷಕಿಯವರಾದ ಶ್ರೀಮತಿ ಗೌರಮ್ಮ ಟೀಚರ್ ಅವರು.
ನಿಮ್ಗೆಲ್ರಿಗೂ ಗೊತ್ತಿದೆ ಏನು ಸಂಭ್ರಮ? ಸಂಭ್ರಮ ಅಲ್ಲ, ಅದು ಬೇಜಾರು ವಿಷಯ. ಯಾಕೆಂದರೆ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ಇದೇ ಶಾಲೆಯಲ್ಲಿ ಓದಿರ್ತಾರೆ. ಈ ಶಾಲೆನ ಅವ್ರನ್ನ ನಾವು ಒಂದು ಗೌರವಪೂರ್ವಕವಾಗಿ ಕಳಿಸ್ಕೊಡ್ತಾ ಇರೋವಂಥ ಒಂದು ಕಾರ್ಯಕ್ರಮ. ಶ್ರೀಯುತ ವಸಂತ್ ಸರ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಆಶಾ ಮೇಡಮ್ ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾರೆ. ಹಾಗೆ ನನ್ನ ನೆಚ್ಚಿನ ಎಲ್ಲ ಸಹಶಿಕ್ಷಕರ ಬಾಂಧವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಇವತ್ತಿನ ಕೇಂದ್ರ ಬಿಂದುಗಳಾದ ಎಂಟನೇ ತರಗತಿ ವಿದ್ಯಾರ್ಥಿಗಳು ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಅಡುಗೆಯವರ ಅಡುಗೆಯವ್ರಿಗೂ ಕೂಡ ಎಸ್ ಡಿ ಎಂ ಸಿ ಸದಸ್ಯರಾದ ಮಮತಾ ಅವರವರು ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ, ಅವ್ರ ಅಡುಗೆ ಮನೇಲೇ ಇದ್ದಾರೆ, ಯಾಕೋ ಗೊತ್ತಿಲ್ಲ, ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಕೊನೆಯದಾಗಿ ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಶಿಕ್ಷಕಿ ಶ್ರೀಮತಿ ಗೌರಮ್ಮ ಟೀಚರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಅಜ್ಞಾನದ ಕತ್ತಲೆಯಲ್ಲಿ ಇರುವ ನಮ್ಮನ್ನು ಶಿಕ್ಷಕರು ಜ್ಞಾನದ ಬೆಳಕಿನೆಡೆಗೆ ಕೊಂಡೊಯ್ಯುತ್ತಾರೆ. ಶಿರವ ತಗ್ಗಿಸಿ ಕರವ ಜೋಡಿಸಿ ಜ್ಞಾನವ ಅರಸಿ ಬಂದ ಯಾತ್ರಿಕರು ನಾವು ನೀವುಗಳು. ಈ ನಿಮ್ಮ ಸುಂದರವಾದ ಯಾತ್ರೆಯ ಬಗ್ಗೆ ಮಾತನಾಡಲು ಇದೀಗ ನಮ್ಮ ನೆಲ್ಮೆಯ ಮುಖ್ಯ ಶಿಕ್ಷಕಿಯವರಾದ ಶ್ರೀಮತಿ ಆಶಾ ಮೇಡಮ್ ರವರಲ್ಲಿ ಕಳಕಳಿಯ ಮನ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇಂದು ಈ ಒಂದು ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಯುತ ವಸಂತ್ ಸರ್ ಅವರೇ, ಹಾಗೆ ನನ್ನ ವೃತ್ತಿ ಬಾಂಧವರೇ ಹಾಗೂ ಪುಟಾಣಿ ಮಕ್ಕಳೇ, ಪ್ರತಿ ವರ್ಷದಾಗಿ ಈ ವರ್ಷವೂ ಸಹ ನಾವು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ವಿ. ನಿಜವಾಗ್ಲೂ ಒಂದು ಕಡೆ ಬೇಸರನು, ಒಳ್ಳೆ ಮಕ್ಕಳೇ, ಆದರೆ ಕೆಲವೊಂದು ಚಿಕ್ಕ ಪುಟ್ಟ ವಿಷಯಗಳಿಗೆ ಅವ್ರಿಗೆ ಈ ಥರ ಮನಸ್ತಾಪಗಳಾಗಿರುತ್ತೆ. ಜೊತೆಗೆ ನಾವು ಹೊಡೆದಿರ್ತೀವಿ, ಆದರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ದೆ ಒಳ್ಳೆಯದನ್ನು ಸ್ವೀಕಾರ ಮಾಡ್ತಾ ನೀವು ಹಂತ ಮುಗಿಸಿ ಈಗ ಪ್ರೌಢ ಶಾಲೆಗೆ ನಿಮ್ಮ ವಿದ್ಯಾಭ್ಯಾಸಕ್ಕೆ ತೆರಳ್ತಾ ಇದ್ದೀರಾ. ಬಾಲ್ಯದಲ್ಲಿ ನೀವು ಅಕ್ಷರ ಜ್ಞಾನ ಏನೂ ಇಲ್ಲದೆ ಒಂದು ಮಣ್ಣಿನ ಮುದ್ದೆಯಂತೆ ನೀವು ಈ ಒಂದು ಶಾಲೆಗೆ ಬಂದ್ರಿ ಅಲ್ವಾ ಮಕ್ಕಳೇ? ಪ್ರತಿಯೊಂದು ಅಕ್ಷರ ಜ್ಞಾನವನ್ನ ಈ ಶಾಲೆ ನಿಮಗೆ ಕಲಿಸ್ಕೊಟ್ಟಿದೆ. ನಲಿಕಲಿಯಿಂದ ಹಿಡಿದು ಒಂದನೇ ತರಗತಿಯಿಂದ ಹಿಡಿದು ಪ್ರತಿಯೊಬ್ಬರು ಒಂದು ಅಕ್ಷರ ಜ್ಞಾನ, ಪ ಒಂದು ಪದಗಳನ್ನ ಬರೆಯೋದಾಗ್ಲಿ, ಹೇಗೆ ಕನ್ನಡ ಆಗಲಿ, ಇಂಗ್ಲೀಷ್ ಆಗಲಿ, ಹಿಂದಿ ಆಗಲಿ, ಪ್ರತಿಯೊಂದು ವಿದ್ಯೆಯನ್ನು ನೀವು ಇಲ್ಲಿ ಕಲ್ತಿದ್ದೀರ. ಅದನ್ನ ಮುಂದೆಯೂ ಸಹ ನೀವು ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಅಳವಡಿಸ್ಕೊಂಡು. ಯಾರಲ್ಲಿ ಮಾತಾಡೋದು ಮಕ್ಕಳೇ ಬನ್ನಿ ಇಲ್ಲಿ,
ಇವರಿಬ್ರು ಮಾತಾಡ್ತವ್ರೆ ಆಗ್ಲೇ.
ಬಾ ಮುಂದೆ ಕಳ್ಸಿ,
ನಮ್ಮ ಶಾಲೆಯ ಮುಖ್ಯ ಶಿಕ್ಷಕಿಯವರಾದ ಆಶಾ ಮೇಡಮ್ರವರು ಮಕ್ಕಳಿಗೆ ಹಿತವಚನವನ್ನು ನೀಡುತ್ತಿದ್ದಾರೆ.
ಫೋರ್ತು
ಬಾ ಬಾ ಬರ್ಬೇಕು ಬೇಗ
ಅವನು ಹೆಂಗ್ ಮಾತಾಡ್ತಾನೆ ಭುವನ, ಚಾಡಿ ಹೇಳಲ್ಲ ಅವನ ಮೇಲೆ ಅವರು.
ಬಾ. ಕಲಂದರ್ ಅಲ್ಲ, ಕ್ಲಾಸಲ್ಲಿ ಮಾತಾಡಲ್ಲ ಮೇಡಮ್, ಇಲ್ಲಿ ಮಾತಾಡಿರ್ತಾರೆ. ಈಗ ಅವನು ಆ ಸೌರಭ್ ಅವನು ಅಷ್ಟೇ, ನಾ ಕ್ಲಾಸಲ್ಲಿ ಎಷ್ಟು ಸೈಲೆಂಟ್ ಅನ್ಕೊಂಡಿದ್ದೆ, ಮೊನ್ನೆ ನಾನು ನೋಡಿ ನನಗೆ ಗೊತ್ತಾಯ್ತು ಎಷ್ಟು ಗಲಾಟೆ ಅವನು ಅಂತ. ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದ ಅವನು. ಯಾರು ಮಾತಾಡ್ತೀರಾ ಬನ್ನಿ ಮಕ್ಳು ಇಲ್ಲಿ ಮುಂದೆ. ವಿಚಾರಗಳನ್ನ ಬಿಟ್ಟು ಒಳ್ಳೆ ವಿದ್ಯೆನ ಇಲ್ಲಿಂದ ಬುದ್ಧಿನ ಕಲ್ತ್ಕೊಂಡು ಹೋಗಿ. ಪ್ರೌಢಶಾಲೆ ನೋಡಿ, ಅವ್ರು ಪಾಠ ಮಾಡ್ತಾರೆ ಹೋಗ್ತಾರೆ ಅಷ್ಟೇ, ಬೇರೆ ಇನ್ನೇನು ಹೇಳಲ್ಲ ಅವ್ರು ನಿಮಗೆ. ಒಳ್ಳೆ ರೀತಿಯಲ್ಲಿ ಮಕ್ಕಳು ಅಂದರೆ ತುಂಟಾಟ ಸಹಜ. ಆ ತುಂಟಾಟ ಮಾಡೋ ಟೈಮಲ್ಲಿ ಮಾಡಿಬಿಟ್ಟು ತಿಳ್ಕೊಂಡು ನಡೀರಿ, ಕೆಟ್ಟದಾಗ ಥರ ಮಾಡಬೇಡಿ ಯಾರು ಸಹ ಅಂತ. ಮಹಾತ್ಮ ಗಾಂಧೀಜಿಯವರೇ ಚಿಕ್ಕ ವಯಸ್ಸಲ್ಲಿ ಕದ್ದು ಎಲ್ಲ ಎಲ್ಲ ಬೇರೆ ಇದರಿಂದ ಕಳ್ತನ ಎಲ್ಲ ಮಾಡ್ತಿರಂತೆ ಅವರು. ಆದರೆ ಸ್ವಲ್ಪ ಬುದ್ಧಿ ಬಂದಮೇಲೆ ಒಳ್ಳೆತನ ಅವ್ರು ಕಲಿತು ನಮ್ಮ ದೇಶಕ್ಕೆ ಒಂದು ಮಹಾನ್ ರಾಷ್ಟ್ರಪಿತ ಅನ್ಸ್ಕೊಂಡ್ರು ಅಲ್ವಾ? ಮುಂದೆ ಬನ್ನಿ. ಮುಂದೆ ಹೈಸ್ಕೂಲ್ ಮಕ್ಕಳು ಎಂಟನೇ ಕ್ಲಾಸ್ ಅವರು, ಈಗ ಒಂದು ಚಿಕ್ಕ ವಯಸ್ಸಲ್ಲಿ ನಿಮ್ಮ ವಯೋಸಹಜದಲ್ಲಿ ಏನೇನೋ ಅಭಿ ವ್ಯತ್ಯಾಸಗಳಾಗಿರುತ್ತೆ, ಅವುಗಳನ್ನೆಲ್ಲ ಸರಿ ಮಾಡ್ಕೊಳ್ಳಿ ಮಕ್ಕಳು. ಇಲ್ಲೇ ಸರಿ ಮಾಡಿಕೊಂಡು ನಿಮ್ಮ ಮುಂದೆ ಜೀವನ ಚೆನ್ನಾಗಿರಲಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ಇಲ್ಲಿ ಏನೇ ನೀವು ಕಲ್ತಿರೋದನ್ನೆಲ್ಲ ಒಳ್ಳೆತನನ ತಗೊಂಡೋಗಿ, ಕೆಟ್ಟದನ್ನೆಲ್ಲ ಇಲ್ಲೇ ಬಿಡಿ. ಯಾರೇ ಟೀಚರ್ಸು ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೊಡೆದಿರ್ತಾರೆ, ಬೈದಿರ್ತಾರೆ, ಅದನ್ನು ನೀವು ರಿವೆಂಜ್ ಆಗಿ ತಗೊಳ್ಳೋದಲ್ಲ. ಅದನ್ನು ನನ್ಗೆ ಒಳ್ಳೆತನ ಕೇಳಿದ್ರು ಅಂತ ಒಂದು ತಲೆಯಲ್ಲಿ ಇಟ್ಕೊಂಡು ನೀವು ಬೈದು ಹೇಳೋರು ಬದುಕಕ್ಕೆ ಹೇಳ್ತಾರಂತೆ. ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ನಾವು ಟೀಚರ್ಸ್ ಏನಾದ್ರು ಹೇಳಿರ್ತೀವಿ, ಅದನ್ನು ನೀವು ಒಳ್ಳೆತನವನ್ನು ತಗೊಂಡು ನಿಮ್ಮ ಮುಂದಿನ ಜೀವನ ಸುಗಮವಾಗಲಿ. ಮುಂದೆ ನಿಮ್ಮ ಪ್ರೌಢಾವಸ್ಥೆ ಪ್ರೌಢಶಾಲಾ ವ್ಯಾಸಂಗ ಉತ್ತಮವಾಗಿ ಸಾಗಲಿ. ಶಾಲೆಗೆ ಒಂದು ಕೀಳ ಕೀರ್ತಿಯನ್ನು ತಗೊಬನ್ನಿ. ಎಲ್ಲಿಗೆ ಹೋದರೂ ಸಹ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ, ಗುರು ಹಿರಿಯರಿಗೆ ಒಳ್ಳೆ ವಿದ್ಯಾರ್ಥಿಗಳಾಗಿ, ಈ ಒಂದು ಜನಗಳಿಗೆ, ಊರಿಗೆ ಒಂದು ಒಳ್ಳೆ ಜನರಾಗಿ ನೀವು ನಿಮ್ಮ ಜೀವನವನ್ನು ಸಾಗಿಸಿ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟು ತಮಗೆಲ್ಲ ವಂದಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ರಿಗೆ ನೀವು ಸುಗಮವಾಗಿ ಇಲ್ಲಿ ಕಲ್ತಿರ್ತೀರಾ ಮತ್ತು ಶಿಕ್ಷಕರೊಂದಿಗೆ ಒಡನಾಟ, ನಿಮ್ಮ ಸ್ನೇಹಿತರೊಂದಿಗೆ ಒಡನಾಟ, ಇವೆಲ್ಲ ಇಟ್ಕೊಂಡು ಕೆಲವು ಮನಸ್ತಾಪಗಳಿರುತ್ತೆ, ಪ್ರೀತಿ ನೆನಪುಗಳಿರುತ್ತೆ, ಸ್ನೇಹದ ನೆನಪುಗಳಿರುತ್ತೆ. ಅವೆಲ್ಲನೂ ಯಾವ್ದು ಬೇಕಷ್ಟು ಇಟ್ಕೊಂಡು ಯಾವ್ದು ಬೇಕು ಹಿಂದೆ ಬಿಡಬೇಕು ಅಂತ ಹೇಳಿ ನಿಮ್ಮನ್ನ ಒಂದು ಮಾ ನಿಮ್ಮ ಬದುಕಿಗೆ ಒಂದು ಒಳ್ಳೆ ಮಾರ್ಗದರ್ಶನವನ್ನು ಕೊಟ್ಟಂತಹ ನಮ್ಮ ಶಾಲೆಯ ಪ್ರೀತಿಯ ಶಿಕ್ಷಕಿಯವರಾದ ಶ್ರೀಮತಿ ಆಶಾ ಮೇಡಮ್ರವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ವಿದ್ಯಾರ್ಥಿಗಳೇ, ನಿಮ್ಗೆಲ್ರಿಗೂ ನನ್ನ ಶುಭ ನಮನಗಳು. ಇವತ್ತು ನಮ್ಗೆ ಎಲ್ಲರಿಗೆ ಗೊತ್ತು ಯಾಕೆ ನಾವಿಲ್ಲಿ ಸೇರಿದ್ದೀವಿ ಅಂತ, ಹೌದಲ್ವಾ? ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ. ಖುಷಿ ಆಗ್ತಾ ಇದೆಯಾ ಎಂಟನೇ ಕ್ಲಾಸ್ ಅವ್ರಿಗೆ? ಹೆಂಗೋ ಸ್ಕೂಲ್ ಬಿಟ್ಟು ಹೋಗ್ತಾ ಇದೀವಿ ಅಂತ ಇಲ್ವಾ? ಆದ್ರೆ ನನ್ಗಂತೂ ಖಂಡಿತವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ನಾನು ಎರಡು ವರ್ಷದಿಂದ ನಿಮ್ಮನ್ನ ನೋಡಿರೋದು. ಆ, ಯಾವುದೇ ಕೆಲ್ಸಕ್ಕೂ ಆ, ಕರೆದ್ರೆ ಪ್ರಜ್ವಲ್, ಪ್ರಜ್ವಲ್ ಎಲ್ಲಿ, ಪ್ರಜ್ವಲ್ ಎಲ್ಲಿ, ಒಂದು ಶಾಲಾ ನಾಯಕನಾಗಿ ಒಳ್ಳೆ ಕೆಲಸವನ್ನ ನಿರ್ವಹಿಸಿದಾನೆ ಅವನು. ಹಾಗೆ ನೀವು ಕೂಡ ಉಳಿದವರು ಹೆಣ್ಮಕ್ಳು ಇರ್ಬೋದು, ಅಭಿಷೇಕ್ ಎಲ್ಲರೂ ಕೂಡ ಅಷ್ಟೇ. ಹಾಗೆ ನಿಮ್ ಈ ಸಂದರ್ಭದಲ್ಲಿ ಹೇಳೋದು ಏನಿಲ್ಲ, ಯಾಕಂದ್ರೆ ನಾವು ಪ್ರತಿದಿನ ತರಗತಿ ಬರೋದು ನಿಮ್ಗೆ ಗೊತ್ತು. ಪಾಠ ಮಾಡೋದಕ್ಕಿಂತ ಹೆಚ್ಚು ನಿಮ್ಗೆ ಬುದ್ಧಿನೇ ಹೇಳ್ತಾ ಇರ್ತೀವಿ. ನಮ್ಮ ಮನೇಲಿ ನಮ್ಮ ಮಕ್ಳಿಗೂ ಹೇಳೋದಿಲ್ಲ, ಹೌದಾ ಇಲ್ವಾ? ಯಾಕೆ ಹೇಳ್ತೀವಿ? ನೀವು ಒಳ್ಳೇದಾಗ್ಬೇಕು. ನಮ್ಮ ಶಾಲೆಯಿಂದ ಕಲ್ತು ಹೋದ ಮಕ್ಕಳು ನಮ್ಮ ಶಾಲೆಗೂ ಹಾಗೆ ನಿಮ್ಗೆ ಕಲಿಸಿದಂತ ಶಿಕ್ಷಕರಿಗೆ, ಪೋಷಕರಿಗೂ, ನಿಮ್ಮ ಊರಿಗೆ ಎಲ್ಲರಿಗೂ ಒಳ್ಳೆಯದನ್ನ, ಒಳ್ಳೆ ಹೆಸರನ್ನ ತರಬೇಕು ಅಂತ. ಕೆಟ್ಟದಾದ್ರೆ ಅದು ಬೇಗ ಹೇಳ್ಬಿಡ್ತಾರೆ, ಆದ್ರೆ ನಾವು ಒಳ್ಳೆಯವರು ಅಂತ ಅನ್ಸ್ಕೊಳ್ಳೋಕೆ ನಾವು ತುಂಬಾ ಕಷ್ಟ ಪಡ್ಬೇಕು, ಹೌದಲ್ವಾ ಮಕ್ಳೇ? ನಿಮ್ಗೆ ಈಗ ಏನೋ ಮಕ್ಳಾಟ, ಏನೋ ನಿಮ್ಗೆ ಅರ್ಥ ಮಾಡ್ಕೊಳ್ಳುವಷ್ಟು ಇದು ಇಲ್ವೋ, ಅಥವಾ ನಾವು ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ವೋ, ಅದು ಏನು ಅಂತ ನಮ್ಗಂತೂ ಅರ್ಥ ಆಗ್ತಿಲ್ಲ. ಆದ್ರೆ ನಿಮ್ಮ ಮುಂದಿನ ಜೀವನ ಸು- ಸುಖಕರವಾಗಿರ್ಲಿ. ಹಾಗೇನೆ ನೀವು ನಿಮ್ ಜೀವನದಲ್ಲಿ ಒಂದು ಒಳ್ಳೆಯ ಗುರಿ ಇಟ್ಕೊಂಡು, ನಾನು ಓದ್ಬೇಕು, ನಾನು ಏನಾದ್ರೂ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತ ನೀವು ಒಂದು ಗುರಿಯನ್ನ ಇಟ್ಕೊಂಡ್ರೆ ನಾವು ಆ ಗುರಿಯನ್ನ ನಾವು ಯಾವಾಗ್ಲೂ ನಾವು ತಲುಪೋದಕ್ಕೆ ಸಾಧ್ಯ. ಹಾಗೆ ನೀವು ಈ ಶಾಲೆಯಿಂದ ಇನ್ನೇನು ಒಂದು ತಿಂಗಳಲ್ಲಿ, ಇನ್ನೊಂದು ಒಂದು ವಾರದಲ್ಲಿ ಎಕ್ಸಾಮ್ ಇದೆ. ನಮ್ಮ ಶಾಲೆಯಿಂದ ನಮ್ಮನ್ನ ಎಲ್ಲರನ್ನ ಬಿಟ್ಟು ಹೋಗ್ತಾ ಇದ್ದೀರಾ. ಯಾವಾಗ್ಲೂ ನಮ್ಮನ್ನ ಮರಿಬೇಡಿ. ಎಲ್ಲಿ ಕಂಡ್ರು ಕೆಲವು ವಿದ್ಯಾರ್ಥಿಗಳು ಇರ್ತಾರೆ, ನಾವ್ ಇಲ್ಲಿ ಬಂದ್ರೆ ಅಲ್ಲಿ ಹಂಗ್ ಹೋಗ್ತಾರೆ, ನಾವೇ ಕರೆದು ಮಾತಾಡ್ಸುವಂತ ಪರಿಸ್ಥಿತಿ. ಯಾಕೆ ನಮ್ಮ ಮಕ್ಕಳು ಅಂತ ನಾವು ಕರೆದ್ಬಿಟ್ಟು ಮಾತಾಡ್ತೀವಿ. ಆದ್ರೆ ಕೆಲವು ಮಕ್ಳು ಇರ್ತಾರೆ, ಎಲ್ಲಿದ್ರು ಕೂಡ ಏನ್ ಮಾಡ್ತಾರೆ, ನಮ್ಮ ಶಿಕ್ಷಕರು ಅಂತ ಹೇಳ್ಬಿಟ್ಟು ಕರೆದು, ನಮ್ಮ ಟೀಚರ್ಸ್ನ ನಾವು ಈಗ ಕಂಡ್ರು ನಮ್ಗೆ ಖುಷಿ. ನಮ್ ಟೀಚರ್ಸ್ ನನಗೆ ಒಂದನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ಟ ಶಿಕ್ಷಕರು ಈಗಲೂ ಕೂಡ ಇದ್ದಾರೆ. ಹಾಗೆ ಐದನೇ ಕ್ಲಾಸಲ್ಲಿ ನನಗೆ ಇಂಗ್ಲಿಷ್ ಅನ್ನ ಎ ಬಿ ಸಿ ಡಿ ಕಲಿಸ್ಕೊಟ್ಟ ಟೀಚರ್ ಈಗಲೂ ಕೂಡ ನಮ್ಮೂರವರೇ. ಅವ್ರು ನಮ್ಗೆ ಕಂಡಾಗ ತುಂಬಾ ಖುಷಿ ಆಗುತ್ತೆ. ಹಾಗೆ ನೀವು ಕೂಡ ನೀವು ಮುಂದೆ ಹೈಸ್ಕೂಲ್ಗೆ ಹೋಗ್ತೀರಾ, ಅಲ್ಲಿ ಕೂಡ ಯಾವುದೇ ಒಂದು ಕೆಟ್ಟ ಹೆಸರು ನಮ್ಮ ಶಾಲೆಗೆ, ಯಾಕಂದ್ರೆ ಏನ್ ಹೇಳ್ತಾರೆ ಕೆಟ್ಟದ್ ಮಾಡಿದ್ರೆ, ಓ ಅವರು ಕೊಡ್ಲಿಪೇಟೆ ಜಿ ಎಂ ಸಿ ಶಾಲೆಯಿಂದ ಬಂದಿದ್ರು ಅಂತ ಹೇಳ್ತಾರೆ, ಹೌದಲ್ವಾ? ಸೊ ಆ ತರ ಯಾವುದೇ ಒಂದು ಮಾತಿಗೆ ಆಸ್ಪದ ಮಾಡ್ಕೊಡದೆ ನೀವು ಮುಂದೆ ನಿಮ್ಮ ಭವಿಷ್ಯದಲ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಶಿಕ್ಷಕರಿಗೆ ವಿಧೇಯರಾಗಿರಿ, ಹೌದಲ್ವಾ? ಶಿಕ್ಷಕರಿಗೆ ಯಾಕೆ ಅಂತಂದ್ರೆ ನಿಮಗೆ ಪ್ರತಿ ಹಂತದಲ್ಲೂ ನಿಮ್ಮ ತಪ್ಪು ಸರಿಗಳನ್ನು ತಿದ್ದುವ ಏಕೈಕ ಒಬ್ಬ ಮಾಂತ್ರಿಕ ಅಂದ್ರೆ ಶಿಕ್ಷಕ ಅಂತ ಹೇಳಿದ್ರೆ ತಪ್ಪಾಗಲಾರದು, ಹೌದಲ್ವಾ? ಹಾಗಾಗಿ ಅಂತ ಮಾಂತ್ರಿಕನಿಗೆ ಯಾವಾಗ್ಲೂ ವಿಧೇಯರಾಗಿರಿ. ಕಂಡಾಗ ಒಂದು ನಿಮ್ಮಿಂದ ಏನೇ ಅವರು ಎಕ್ಸ್ಪೆಕ್ಟ್ ಮಾಡಲ್ಲ, ಬರೀ ಒಂದು ನಮಸ್ತೆ ಅಂತ ಅದನ್ನ ನೀವು ಆ, ಕೊಡ್ಲೇಬೇಕು ಅನ್ನೋದಿದ್ರೆ ನಿಮ್ಮ ಒಳ ಮನಸ್ಸಿಂದಲೇ ಕೊಡ್ಬೇಕು, ಸುಮ್ನೆ ಬೇಕಾಬಿಟ್ಟಿ ಕೊಡ್ಬೇಡಿ. ಆ ರೀತಿಯಾಗಿ ನಿಮ್ಗೆ ಒಂದು ಒಳ್ಳೆ ಮಾರ್ಗದರ್ಶನವನ್ನು ನೀಡಿದಂತಹ ನಮ್ಮ ಶ್ರೀಮತಿ ಆ ಚಿತ್ರಕಲಾ ಮೇಡಮ್ ರವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಮುಂದಿನ ನಿಮ್ಮ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಒಡನಾಡಿಯಾಗಿ ಇದ್ದವರು ಅಂತಂದ್ರೆ ನಮ್ಮ ಗೌರಮ್ಮ ಟೀಚರು. ನಿಮಗೆ ಮೊದಲು ಎಲ್ ಕೆ ಜಿ ಸಾರಿ ಒಂದನೇ ತರಗತಿಯಿಂದಲೂ ಎಂಟನೇ ತರಗತಿಯವರೆಗೂ ನಿಮ್ಮನ್ನು ಗಮನಿಸುತ್ತಾ ನಿಮ್ಮ ಏಳು ಬೀಳುಗಳಲ್ಲಿ ಮತ್ತೆ ನಿಮ್ಮ ಕಲಿಕೆಯಲ್ಲಿ ಸಹಕಾರಿಯಾಗಿರೋರು ಅಂದ್ರೆ ಹೆಚ್ಚಿನದಾಗಿ ಈ ಶಾಲೆಯಲ್ಲಿ ಗೌರಮ್ಮ ಟೀಚರ್ ಅವರು. ಅವರು ನಿಮ್ಮ ಬಗ್ಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿದ್ದಾರೆ.
ಅಧ್ಯಕ್ಷರೇ, ಮುಖ್ಯ ಶಿಕ್ಷಕರೇ ಹಾಗೂ ನನ್ನ ಸಹೋದ್ಯೋಗಿ ಮಿತ್ರರೇ, ಎಂಟನೇ ತರಗತಿ ಎಸ್ಪೆಷಲಿ ವಿದ್ಯಾರ್ಥಿಗಳೇ, ನಾನು ಏಳನೇ ಕ್ಲಾಸಿನಲ್ಲಿ ಕ್ಲಾಸ್ ಟೀಚರ್ ಆಗಿದ್ದೆ. ಆ ಮಕ್ಕಳಿಗೆ ಎಷ್ಟು ಒಂದು ಹದಿನೈದು ಜನ ಇದ್ದರು ಅನ್ಸುತ್ತೆ. ಅವ್ರಿಗೆ ಎಷ್ಟು ನಾನು ನಮ್ಮ ಶಾಲೆಯಲ್ಲಿ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದೀನಿ, ಅಷ್ಟಿಷ್ಟಲ್ಲ. ಅದರಲ್ಲಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಉಳಿದಿದ್ದು ಅಷ್ಟೇ ಜನ. ಈಗ ನನಗೆ ತುಂಬ ಬೇಜಾರಾಗ್ತಿದೆ ಆ ಮಕ್ಕಳು ಹೋಗ್ತಾ ಇರೋದ್ರಿಂದ. ಯಾಕೆಂದರೆ ಮಕ್ ಅವರು ನನ್ನ ಬಗ್ಗೆ ಏನು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ, ಬಟ್ ನನಗೆ ಅವ್ರು ಇಷ್ಟ. ಯಾಕೆಂದರೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿ ಉಳ್ಕೊಂಡಿದ್ದಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಒಳ್ಳೇದಾಗಲಿ ಅವ್ರಿಗೆ. ಯ ಭವಿಷ್ಯ ಇದೆ. ಹರ್ಷ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಂಡು ಓದೋದೇ ಆದರೆ ಅವಳು ಕ್ಲಾಸ್ ಒನ್ ಆಫೀಸರ್ ಆಗ್ಬೋದು. ಅಷ್ಟು ಟ್ಯಾಲೆಂಟ್ ಇದ್ದಾಳೆ ಹರ್ಷ, ಅಭಿಷೇಕು, ಮೋಕ್ಷ ಅವರೆಲ್ಲ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ. ನೀವು ಏನು ಮಾಡಬೇಕು ಅಂದರೆ ಬರೀ ಓದೋದಷ್ಟೇ ಇರಬೇಕು ಗುರಿ. ಅಂಬೇಡ್ಕರ್ ಧಾರಾವಾಹಿ ನೋಡ್ತಾ ಇದ್ದೀರಿ ಅನಿಸುತ್ತೆ, ಅವ್ರನ್ನ ಫಾಲೋ ಮಾಡಿ, ನೀವು ಅವ್ರ ಗುಣಗಳನ್ನು ಅಳವಡಿಸ್ಕೊಳ್ಳಿ. ಅವ್ರು ಎಷ್ಟೊಂದು ಕಷ್ಟಪಟ್ಟು ಓದಿದ್ದಾರೆ ನೋಡಿ. ಅವ್ರಿಗೆ ಯಾವ ಫೆಸಿಲಿಟಿನೂ ಇಲ್ಲ, ಈವನ್ ನಮಗೂ ಇರಲಿಲ್ಲ. ಆದರೆ ನಮಗಾಗ ಅಷ್ಟೊಂದು ಅಂಬೇಡ್ಕರ್ ಬಗ್ಗೆ ಗೊತ್ತಿರಲಿಲ್ಲ. ಯಾಕೆಂದ್ರೆ ಈಗ ನಮಗೆ ಧಾರಾವಾಹಿ ತೋರಿಸೋದ್ರಿಂದ ನೋಡಿ ಗೊತ್ತಾಗಿದೆ ಅವ್ರು ಎಷ್ಟೊಂದು ಕಷ್ಟಪಟ್ಟಿದ್ದಾರೆ ವಿದ್ಯೆಗೋಸ್ಕರ. ಯಾರಿಗೂ ಹೆದರಿಲ್ಲ ಅವರು. ಅವ್ರನ್ನ ಎಷ್ಟೊಂದು ಜನ ಇಡೀ ಊರೇನೆ ಅವ್ರನ್ನ ಟಾರ್ಗೆಟ್ ಮಾಡಿದ್ರು. ಅವ್ರಿಗೆ ಬೆಂಬಲವಾಗಿ ನಿಂತಿದ್ದು ಅವ್ರ ಅಪ್ಪ, ಅವ್ರ ಹೆಂಡತಿ ಮಾತ್ರ. ಹಾಗೆ ನೀವು ನಿಮಗೆ ಯಾರಿರ್ತಾರೆ, ಗುರು, ತಂದೆ, ತಾಯಿ ಎಲ್ಲ ಇರ್ತಾರೆ. ನಿಮ್ಮ ಭವಿಷ್ಯ ಉಜ್ವಲ ಆಗಬೇಕು. ಯಾಕೆಂದ್ರೆ ಒಬ್ಬ ಏನೂ ಇಲ್ಲದ ವಿದ್ಯಾರ್ಥಿ ಹಾಳಾದ್ರೆ ಅಷ್ಟೊಂದು ಬೇಜಾರಾಗಲ್ಲ. ಟ್ಯಾಲೆಂಟ್ ವಿದ್ಯಾರ್ಥಿಗಳು ಹಾಳಾದ್ರೆ ತುಂಬಾ ಬೇಜಾರಾಗುತ್ತೆ. ಯಾಕೆಂದ್ರೆ ಅವ್ರು ಅದನ್ನ ಉಪಯೋಗಿಸ್ಕೋಬೇಕು. ತುಂಬಾ ಟ್ಯಾಲೆಂಟ್ ಇದೆ ಅವರಿಗೆ. ಹೇಳಿದ್ದನ್ನ ಪಟ್ಟಂತ ಕ್ಯಾಚ್ ಮಾಡೋದು, ಓದೋದು, ಬರೆಯೋದು, ಹ್ಯಾಂಡ್ ರೈಟಿಂಗು ಎಲ್ಲ ತುಂಬಾ ಚೆನ್ನಾಗಿದೆ. ಅಭಿಷೇಕ್ ಅಂತೂ ತುಂಬಾ ಚೆನ್ನಾಗಿ ಓದೋ ಹುಡುಗ ಅವನು, ಆಯ್ತಾ? ಬೇರೆದಕ್ಕೆ ನೀವು ಮನಸ್ಸನ್ನು ಕೊಡಬಾರ್ದು. ನಿಮ್ಮ ಮನಸ್ಸು ಹೋದ್ರೂ ನೀವು ಎಲ್ಲಿಗೆ ಎಳ್ಕೊಂಡು ಹೋಗ್ಬೇಕು? ಓದೋದ್ರ ಕಡೆಗೆ ಎಳ್ಕೊಂಡು ಹೋಗ್ಬೇಕು. ಇಷ್ಟು ಹೇಳಿ ನನ್ನ ಮಾತಿಗೆ ಬೆಲೆ ಕೊಟ್ಟು ಇದೇ ಶಾಲೆಯಲ್ಲಿ ಉಳ್ಕೊಂಡಿರೋದಕ್ಕೆ ನಿಮಗೆ ಧನ್ಯವಾದನ ಹೇಳ್ತೀನಿ. ನಿಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ಹಾರೈಸ್ತೀನಿ.
ಮರದ ಮೇಲೆ ಕುಳಿತ ಹಕ್ಕಿಗೆ ಕೊಂಬೆ ಮುರಿದು ಬೀಳುವ ಭಯವಿದೆ, ಏಕೆಂದರೆ ಅದು ನಂಬಿರುವುದು ತನ್ನ ರೆಕ್ಕೆಗಳನ್ನೇ ಹೊರತು ಕೊಂಬೆಯನ್ನಲ್ಲ. ಹಾಗೆಯೇ ತಮ್ಮ ಸಾಮರ್ಥ್ಯದ ಮೇಲೆ ನಮಗೆ ಮೊದಲು ನಂಬಿಕೆ ಇರಬೇಕು ಎಂದು ಗೌರಮ್ಮ ಟೀಚರ್ ಅವರು ನಿಮ್ಗೆ ಒಂದು ಒಳ್ಳೆ ಹಿತನುಡಿ ಹೇಳಿದ್ದಾರೆ. ಮತ್ತು ಒಬ್ರು ಶಿಕ್ಷಕರು ನಿಮಗೋಸ್ಕರ ಕಣ್ಣೀರು ಹಾಕ್ತಾರೆ ಅಂತಂದ್ರೆ ನಿಮ್ಮ ಮತ್ತೆ ಅವರ ನಡುವಿನ ಬಾಂಧವ್ಯ ಎಷ್ಟು ಅಮೋಘವಾದದ್ದು ಅಂತ ಹೇಳ್ಬಿಟ್ಟು ಅವರ ಕಣ್ಣೀರಿನಲ್ಲೇ ಗೊತ್ತಾಗುತ್ತೆ. ಅವರು ಹೇಳಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನೀವು ನಡೀಬೇಕು. ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಹೇಳ್ತಾ ಇರೋದು, ಯಾಕೆ ಅಂತ ಅಂದ್ರೆ ಅವರ ಕಣ್ಣೀರು ನೋಡಿ ನೀವು ಬರ್ತಾ ಬರ್ತಾ ನಿಮ್ಮ ಸಾಮರ್ಥ್ಯದ ಮೇಲೆ ಮತ್ತೆ ನಿಮ್ಮ ಮಾತಿನ ಹಿಡಿತದ ಮೇಲೆ ಮತ್ತೆ ನಿಮ್ಮ ನಡವಳಿಕೆ ಮೇಲೆ ನೀವು ಏನ್ ಮಾಡಿದ್ದೀರಾ ಅಂತಂದ್ರೆ ಅವರಿಗೆ ಬೇಸರ ಹುಟ್ಟಿಸಿದ್ದೀರಾ.
ಕೇಳಿಸ್ಕೊತಾ ಇದ್ದೀರಾ ಮಕ್ಕಳೇ?
ಅದಕ್ಕೋಸ್ಕರ ಆ ಕಣ್ಣೀರು ಅದನ್ನ ಇಲ್ಲಿಗೆ ಬಿಟ್ಟು ಮುಂದೆ ಹೋಗಿ ನಿಮ್ಮ ಬದುಕು ಉಜ್ವಲವಾಗಲಿ, ಪ್ರಜ್ವಲಿಸ್ಲಿ ಅಂತ ಹೇಳ್ಬಿಟ್ಟು ನಿಮಗೆ ತಮ್ಮ ನುಡಿಯ ಮೂಲಕ ಹಿತನುಡಿಗಳನ್ನು ನುಡಿದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಪೂರ್ವಕ ಅಭಿನಂದನೆಗಳು ಮೇಡಮ್. ಮುಂದಿನ ಅನಿಸಿಕೆ ನಮ್ಮ ಶಾಲೆಯ ಪ್ರೀತಿಯ ಶಿಕ್ಷಕರಾದ ಶ್ರೀಯುತ ತಲೆಗೌಡ ಸರ್ ಅವರಿಂದ.
ಎಂಟನೇ ತರಗತಿ ಮಕ್ಕಳಿಗೆ ನಾನು ಒಂದೇ ವರ್ಷ ಟೀಚ್ ಮಾಡಿರೋದು. ತುಂಬ ಬುದ್ಧಿವಂತರಿದ್ದೀರ, ಆದರೆ ಪಾಠ ಮಾಡೋಕೆ ಫಸ್ಟ್ ಫಸ್ಟಿಗೆ ಖುಷಿ ಆಗೋದು. ಯಾಕಂದರೆ ಪಾಠ ಮಾಡಿ ಒಬ್ಬ ಶಿಕ್ಷಕ ಖುಷಿ ಪಡೋದು ಯಾವಾಗಂದರೆ, ತಾನು ಮಾಡಿದ ಪಾಠನ ನೆಕ್ಸ್ಟ್ ದಿನ ಬಂದು ಕ್ವಶನ್ ಕೇಳಿದಾಗ ಹೇಳಿದಾಗ ಆ ಶಿಕ್ಷಕರಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಮಾಡಿದ ಪಾಠ ವೇಸ್ಟ್ ಆಗಿಲ್ಲ. ನಾನು ಮನೆಯಲ್ಲಿ ಯಾವುದೇ ಶಿಕ್ಷಕರು ಸುಮ್ಮ ಬಂದು ಡೈರೆಕ್ಟಾಗಿ ಪಾಠ ಮಾಡೋಕ್ಕಾಗಲ್ಲ. ಯಾಕಂದರೆ ಇವತ್ತಿನ ಸಿಲೆಬಸ್ಸು ತುಂಬ ಈಸಿ ಇಲ್ಲ. ನಾನು ಓದ್ಬೇಕಾದ್ರೆ ಪಿ ಯು ಸಿಗೆ ಇದ್ದಿದ್ದ ಸಿಲೆಬಸ್ ಇವತ್ತು ಆರನೇ ತರಗತಿಗೆ ಇದೆ, ಗೊತ್ತಾಯ್ತಲ್ಲ. ಏಳನೇ ತರಗತಿ ಎಂಟನೇ ತರಗತಿಗೆ ಇನ್ನೂ ಟಫ್ ಇದೆ ಅಂತ ಪಾಠ ಮಾಡ್ಬೇಕಂದ್ರೆ ಮನೆಯಲ್ಲಿ ಕಡಿಮೆ ಅಂದರೂ ಇಲ್ಲಿ ಒಂದು ಗಂಟೆ ಪಾಠ ಮಾಡ್ತೀವಿ ಅಂದ್ರೆ ಒಂದು ಅರ್ಧ ಗಂಟೆ ಆದರೂ ಓದಲೇಬೇಕು. ಓದಿದ್ರೆ ಏನು ಮಾಡೋಕ್ಕಾಗಲ್ಲ ಅಂತ ಅಷ್ಟು ಪ್ರಯತ್ನ ಪಟ್ಟು ಬಂದು ಕಲಿಸಿರ್ತೀವಿ. ನೀವು ಅದನ್ನು ಖುಷಿಯಿಂದ ಕಲಿತು ಹೇಳಿದಾಗ ನಮಗೆ ಅಷ್ಟೇ ಸಂತೋಷ ಆಗುತ್ತೆ. ಎಂಟನೇ ಕ್ಲಾಸಲ್ಲಿ ಹೇಳ್ಬೇಕಂದ್ರೆ ಆರು ಜನದಲ್ಲಿ ಈ ತರಗತಿ ಹೋದ ವರ್ಷ ಇದ್ದರೆ ಏಳನೇ ಏಳು ಜನ ಮಕ್ಳು ಇಲ್ಲಿ ಏಳು ಆರು ಮಕ್ಳು ಇದ್ರಲ್ಲ, ಆರು ಜನ ಮಕ್ಳಾಗ ಐದು ಜನ ಮಕ್ಕಳು ಹೋದ ವರ್ಷ ಏಳನೇ ಕ್ಲಾಸಾಗ ಇಲ್ಲೇ ಇದ್ದರು. ತುಂಬ ಬುದ್ಧಿವಂತರಿದ್ದಾರೆ. ಅದು ಅವ್ರದ್ದೇನಂದ್ರೆ ಅವ್ರ ಮನಸ್ಸನ್ನ ಹತೋಟಿನಲ್ಲಿ ಇಟ್ಕೊಂಡು ಬೇರೆ ಕಡೆ ಯೋಚನೆ ಮಾಡ್ದಂಗೆ ಬರೀ ಎಜುಕೇಷನ್ಗೆ ಬಳಸ್ಕೊಂಡ್ರೆ ತುಂಬ ಸಾಧನೆ ಮಾಡ್ತೀರಾ. ಇದು ನಿಮ್ಮ ಕಿವಿ ಮಾತು ಅಂತ ಹೇಳ್ತೀನಿ. ಮತ್ತೆ ನಿಮ್ಮ ಭವಿಷ್ಯ ಮುಂದೆ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.
ಅಂತಹ ಪ್ರಯತ್ನವನ್ನು ನೀವು ದೀರ್ಘಕಾಲದವರೆಗೆ, ಅಂತಂದ್ರೆ ನಿಮ್ಮ ವಿದ್ಯೆಯ ಬದುಕಿನ ಜೊತೆಗೆ ಮೈಗೂಡಿಸ್ಕೊಳ್ಳಿ ಅಂತ ಹೇಳಿದಂತ ನಮ್ಮ ಆ, ಪ್ರೀತಿಯ ಶಿಕ್ಷಕರಾದ ತಾರೇಗೌಡ್ ಸರ್ ಅವರಿಗೆ ಅಭಿನಂದನೆಗಳು.
ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿ ವಿಷಯ ಶಿಕ್ಷಕರು ಮಾತನಾಡಿ ಅವರ ಬಗ್ಗೆ ಹೇಳಬೇಕು ಅಂತ ಹೇಳಿದಾಗ ನಾನು ಮಾತನಾಡುವುದು ಬೇಡ, ಅವರಿಗಾಗಿ ಒಂದು ಹಾಡನ್ನು ರೆಡಿ ಮಾಡಿಕೊಂಡಿದ್ದೆ. ಹಾಗಾಗಿ ಮನತುಂಬಿ ಅವರಿಗೋಸ್ಕರ ಹಾಡನ್ನು ಹಾಡಿ ಅವರಿಗೆ ಭಾವಪೂರ್ಣ ವಿದಾಯವನ್ನು ಹೇಳಿದ್ದೇನೆ.
ಎಲಿ ಬಲು ಭಾರ ಅಗಲುವ ನೋವು, ನೆನಪಲಿ ಅಜರಾಮರ ಎಂದಿಗೂ ನೀವು. ಎದೆಯಲಿ ಬಲು ಭಾರ ಅಗಲುವ ನೋವು, ನೆನಪಲಿ ಅಜರಾಮರ ಎಂದಿಗೂ ನೀವು. ಹಾಡುವ ಕೋಗಿಲೆ ಹಾಡದೆ ನಿಂತಿದೆ, ಅರಳುವ ಹೂವಿಗೆ ನಗುವುದೇ ಮರೆತಿದೆ.
ಹಲೋ ಫ್ರೆಂಡ್ಸ್, ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹಾಡಿದ ಹಾಡು ಮತ್ತು ಇನ್ನು ಕೆಲವು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳ ಬಗ್ಗೆ ಹಂಚಿಕೊಂಡಿದ್ದಾರೆ. ಆ ವಿಡಿಯೋವನ್ನು ಸ್ಪಷ್ಟವಾಗಿ ಮಾಡಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಮನಪೂರ್ವಕವಾದ ಅಭಿವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಒಳ್ಳೆ ವಿಡಿಯೋಗಳು ಮಾಡೋಕ್ಕೆ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿಬಿಟ್ಟು ನಾನು ನಿಮ್ಮನ್ನು ತುಂಬ ನಂಬಿದ್ದೇನೆ. ನೀವು ನನ್ನ ಯೂಟ್ಯೂಬು ಒಂದು ಕುಟುಂಬವಾಗಿ ಇದ್ದೀರಾ. ನೀವು ನನ್ನ ಪ್ರೋತ್ಸಾಹಿಸಿ ಹೀಗೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೇನೆ.